ಕಳೆದ ಒಂದೂವರೆ ದಶಕದಿಂದ ನಾನು ವಿದೇಶಕ್ಕೆ ಹೋಗಿಯೇ ಇಲ್ಲ. ಇನ್ನು ಜರ್ಮನಿ ಎಲ್ಲಿದೆ ಎಂಬುದು ನೋಡಿಲ್ಲ. ಹಾಗಿದ್ದರೂ ನಾನು ವಿದೇಶದಲ್ಲಿ ಆಸ್ತಿ ಮಾಡಿದ್ದೇನೆ ಅಂತ ರಾಜಕೀಯ ವಿರೋಧಿಗಳು ನಕಲಿ ದಾಖಲೆ ಸೃಷ್ಟಿ ಮಾಡಿದ್ದಾರೆ.
ಅವರು ಅದರ ಬಗ್ಗೆ ನನಗೆ ಇನ್ನೂ ನನಗೆ ನಿಖರವಾದಂಥ ಮಾಹಿತಿ ಕೊಟ್ಟಿಲ್ಲ. ಅವ್ರು ಕೇಳಿದ್ದು ಎಲೆಕ್ಷನ್ ಕೇಸ್ ಹಾಕಿದ್ದಾರೆ ನಿಮ್ಮ ಮೇಲೆ, ಅದರಲ್ಲಿ ನಿಮ್ಮ ನಿಮ್ಮ ಸ್ವತಂತ್ರ ಅಭ್ಯರ್ಥಿ ಇದು ಫಾರಿನ್ ಅಸೆಟ್ಸ್ ಇದೆ ಅಂತ ಹೇಳಿದ್ದಾರೆ. ಅದ್ರ ಬೇಸ್ ಮೇಲೆ ನಾವು ಬಂದಿದ್ದೀವಿ ಅನ್ನೋ ಮಾತು ನನಗೆ ಹೇಳಿದ್ದಾರೆ. ನಿನ್ನೆ ಗುರುವಾರದ ದಿವಸ ನನ್ನ ಮೇಲೆ ಇ ಡಿ ಅವರು ಸರ್ಚ್ ಮಾಡ್ತಾರೆ, ರೈಡ್ ಮಾಡ್ತಾರೆ. ಕಾರಣ, ಈ ಎಲೆಕ್ಷನ್ ಪಿಟಿಸಲ್ಲಿ ನನ್ನಂತ ನನ್ನಲ್ಲಿ ಸ್ವತಂತ್ರ ಅಭ್ಯರ್ಥಿ ಸುಬ್ಬಾರೆಡ್ಡಿ ಅವ್ರದ್ದು ಫಾರಿನ್ನಲ್ಲೆಲ್ಲ ಪ್ರಾಪರ್ಟೀಸ್ ಇದೆ, ಅವ್ರು ಅದಕ್ಕೆ ಅವರ ಅಪ್ಡೇಟ್ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಕೇಸ್ ಹಾಕ್ತಾರೆ. ಅದ್ರ ಬೇಸ್ನಲ್ಲಿ ಇ ಡಿ ಅವರು ನಿನ್ನೆ ಬಂದು ನಮ್ಮಲ್ಲೆಲ್ಲ ಶೋಧನೆ ಮಾಡಿ ಏನೆಲ್ಲ ಯಾವುದೆಲ್ಲ ಬಗ್ಗೆ ನನ್ನ ಮೇಲೆ ಚರ್ಚೆ ಮಾಡ್ತಾರೆ, ತನಿಖೆ ಮಾಡ್ತಾರೆ.
ಕ್ಯಾಮ್ರಾ.
ನನ್ನನ್ನು ಕೆಲವು ಪ್ರಶ್ನೆ ಕೇಳಿದ್ರು. ಅದರಲ್ಲಿ ವಿಶೇಷವಾಗಿ ಮಲೇಷ್ಯಾದಲ್ಲಿ ನಿಮ್ಮದು ಪ್ರಾಪರ್ಟಿ ಇದೆ ಅಂತ ಕೇಳ್ತಾರೆ. ಅದು ನನಗೊಂದು ತಿಂಗಳಿಂದಗಡೆ ನಮ್ಮ ಸ್ನೇಹಿತರ ಮುಖಾಂತರ ನನಗೊಂದು ವಾಟ್ಸಪ್ಪಲ್ಲಿ ಬರುತ್ತೆ, ಯಾರೋ ವೀರಸ್ವಾಮಿ ರಂಗಸ್ವಾಮಿ ಅನ್ನೋರು ಒಂದು ಫೇಕ್ ಡಾಕ್ಯುಮೆಂಟು ಕ್ರಿಯೇಟ್ ಮಾಡ್ತಾರೆ ನನ್ನ ಮೇಲೆ ಆಸ್ತಿ ಇದ್ದಂಗೆ, ನನ್ನಲ್ಲಿ ಬ್ಯಾಂಕ್ ಅಕೌಂಟ್ ಇದ್ದಂಗೆ. ನಾನು ಆವತ್ತೇ ಸೈಬರ್ ಕ್ರೈಮ್ಗೆ ಹೋಗಿ ಬೆಂಗಳೂರು ಉತ್ತರ ಸೈಬರ್ ಕ್ರೈಮ್ಗೆ ಹೋಗ್ಬಿಟ್ಟು ನಾವು ಕಂಪ್ಲೇಂಟ್ ಕೊಡಕ್ಕೆ ಹೋಗ್ತೀವಿ, ಈ ಥರ ಫೇಕ್ ಡಾಕ್ಯುಮೆಂಟ್ ಆಗಿದೆ ಅಂದರೆ. ಆದರೆ ಅವರು ನಿರ್ದಿಷ್ಟವಾದ ವ್ಯಕ್ತಿ ಇಲ್ದಿದ್ರೆ ಎಫ್ ಐ ಆರ್ ಮಾಡೋಕ್ಕಾಗಲ್ಲ ಅಂತ ನಮ್ಮನ್ನು ವಾಪಸ್ ಕಳಿಸಿರುವಂಥ ಫೋಟೋಸು ನಮ್ಮಲ್ಲಿದೆ. ಆದರೆ ವಿನಾಕಾರಣ ಅಂದರೆ ನಂದು ಸರಿಯಾಗಿ ಅವರು ಅದರ ಬಗ್ಗೆ ಸತ್ಯಾಸತ್ಯತೆ ತಿಳ್ಕೊಳ್ದಿರ ಬಂದು ನಿನ್ನೆಲ್ಲ ರೈಡ್ ಮಾಡಿ ಹಲವಾರು ಪ್ರಶ್ನೆಗಳು ನಮ್ಮನ್ನು ಕೇಳಿ. ಆದ್ರೆ ನಾನಂತೂ ಒಂದು ಕ್ಲಿಯರ್ ಇದ್ದೀನಿ. ಕೆಲವರು ಬೇರೆಯವರು ಏನಾದರೂ ಮಾತನಾಡ್ಬೋದು, ಕೆಲವರು ಹೇಳ್ತಾರೆ ಇದು ರಾಜಕೀಯ ದುರುದ್ದೇಶ. ನಾನು ರಾಜಕೀಯ ದುರುದ್ದೇಶ ಅಂತ ಮಾತು ಮಾತನಾಡೋಕ್ಕಾಗಲ್ಲ. ನನಗೊಂದು ನಂಬಿಕೆ ಇದೆ, ನಾನಂತೂ ರಾಜಕೀಯದಲ್ಲಿರಲಿ ನನ್ನ ಜೀವನದಲ್ಲಿರಲಿ ಆಲ್ಮೋಸ್ಟ್ ನಾನು ಮ್ಯಾಕ್ಸಿಮಮ್ ಯಾವುದೇ ಒಂದು ಆಸೆ ಆಕಾಂಕ್ಷೆ ಆಸೆ ಪಡೆದಿರ ನನ್ನ ಜೀವನ ನಾನು ನಡೆಸ್ತಾ ಇದ್ದೀನಿ. ಯಾವತ್ತೂ ಸರ್ಕಾರಕ್ಕೆ ಮೋಸ ಮಾಡುವಂಥ ಕೆಲಸ ಆಗಲಿ, ಬೇರೆ ಯಾವುದೇ ಅಂಥದ್ದು ನಮ್ಮ ಸರ್ಕಾರಕ್ಕೆ ಸುಳ್ಳು ಆಸೆ ಒಂದು ಪ್ರಮಾಣ ಪತ್ರ ಕೊಡೋದಾಗ ನಾನು ಮಾಡಿಲ್ಲ. ಇವತ್ತು ತಮ್ಮ ಮಾಧ್ಯಮ ಹೇಳ್ತಾ ಇದ್ದೀನಿ, ಇದೆಲ್ಲ ಕೆಲವು ನಮ್ಮ ರಾಜಕೀಯ ವಿರೋಧಿಗಳ ಕುತಂತ್ರ ಬಿಟ್ಟರೆ ಇದರಲ್ಲಿ ಯಾವುದೇ ಸತ್ಯ ಇಲ್ಲ. ನಾನು ಅಲ್ಲಿಗೂ ನಿನ್ನೆ ನಮ್ಮ ಇ ಡಿ ಅಧಿಕಾರಿ ಕೇಳಿದೆ, ನೋಡ್ರಪ್ಪ ನಂದೇನಾದರೂ ಫಾರಿನ್ನಲ್ಲಿ ಒಂದು ಪೈಸೆಯಷ್ಟು ಇನ್ವೆಸ್ಟ್ಮೆಂಟ್ ಇದ್ದರೂ ಇಡೀ ನನ್ನ ಆಸ್ತಿ ನಿಮ್ಮ ಸರ್ಕಾರಕ್ಕೆ ನಾನು ಬರ್ಕೊಟ್ಬಿಡ್ತೀನಿ, ಅಫಿಡವಿಟ್ ಈಗಲೇ ಬರ್ದು ಸೈನ್ ಹಾಕ್ಬಿಟ್ಟು ತಗೊಂಡೋಗಿ ಅಂತ ಹೇಳಿದ್ದೀನಿ. ಅವರು ಅದಕ್ಕೋಸ್ಕರ ಅವರು ಅವರು ಹದಿನಾಲ್ಕನೇ ತಾರೀಕು ಬನ್ನಿ ವಿಚಾರಣೆಗೆ ಅಂತ ಕರೆದಿದ್ದಾರೆ ಇ ಡಿ ಅವರು. ನಾನು ಹದಿನಾಲ್ಕನೇ ತಾರೀಕು ಇ ಡಿ ವಿಚಾರಣೆಗೆ ಹೋಗ್ತಾ ಇದ್ದೀನಪ್ಪ.
ವಿದೇಶದಲ್ಲಿ ನನ್ನ ಹೆಸರಿನಲ್ಲಿ ಆಸ್ತಿ ಇದ್ದರೆ ಸರ್ಕಾರಕ್ಕೆ ಬರೆದುಕೊಡಲು ಸಿದ್ಧ, ಹೀಗಂತ ಬಾಗೇಪಲ್ಲಿ ಕಾಂಗ್ರೆಸ್ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಹೇಳಿದ್ದಾರೆ. ಬಾಗೇಪಲ್ಲಿ ಕಾಂಗ್ರೆಸ್ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ನಿವಾಸದ ಮೇಲೆ ನಿನ್ನೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ದಾಳಿ ನಡೆಸಿ ದಾಖಲೆ ಪರಿಶೀಲನೆ ನಡೆಸಿದರು. ಈ ವೇಳೆ ಸುಬ್ಬಾರೆಡ್ಡಿ ವಿದೇಶದಲ್ಲಿ ಆಸ್ತಿ ಹೊಂದಿದ್ದಾರೆ, ಹಾಂಗ್ಕಾಂಗ್, ಮಲೇಷಿಯಾ, ಜರ್ಮನಿಯಲ್ಲಿ ಹೂಡಿಕೆ ಮಾಡಿದ್ದಾರೆ ಅಂತ ಮಾಧ್ಯಮಗಳಲ್ಲಿ ಸುದ್ದಿಯಾಗಿತ್ತು. ಈ ವಿಚಾರಕ್ಕೆ ಸಂಬಂಧಿಸಿ ಶಾಸಕ ಸುಬ್ಬಾರೆಡ್ಡಿ ಇಂದು ಬಾಗೇಪಲ್ಲಿಯ ತಮ್ಮ ಗೃಹ ಕಚೇರಿಯಲ್ಲಿ ಪ್ರತಿಕ್ರಿಯೆ ನೀಡಿದ್ದು, ವಿದೇಶದಲ್ಲಿ ಎಲ್ಲಿಯೇ ಆಗಲಿ ನನ್ನ ಹೆಸರಿನಲ್ಲಿ ಆಸ್ತಿ ಇದ್ದರೆ ಅದನ್ನು ಸರ್ಕಾರಕ್ಕೆ ಬರೆದುಕೊಡುವುದಾಗಿ ಘೋಷಣೆ ಮಾಡಿದರು. ಬಾಗೇಪಲ್ಲಿಯ ತಮ್ಮ ಗೃಹ ಕಚೇರಿಯಲ್ಲಿ ಸಾರ್ವಜನಿಕರ ಅಹವಾಲು ಸ್ವೀಕರಿಸಿದ ಶಾಸಕ ಸುಬ್ಬಾರೆಡ್ಡಿ ತಮ್ಮನ್ನು ಭೇಟಿಯಾದ ಪತ್ರಕರ್ತರೊಂದಿಗೆ ಮಾತನಾಡಿದರು. ವಿದೇಶಗಳಲ್ಲಿ ನಾನು ನಯಾ ಪೈಸಾ ಹೂಡಿಕೆ ಮಾಡಿಲ್ಲ. ವಿದೇಶದಲ್ಲಿ ನಾನು ಯಾವುದೇ ಆಸ್ತಿ ಮಾಡಿಲ್ಲ. ವಿದೇಶದಲ್ಲಿ ಯಾವುದೇ ನನ್ನ ಆಸ್ತಿ ಇದ್ದರೂ ಸರ್ಕಾರ ಮುಟ್ಟುಗೋಲು ಹಾಕಿಕೊಳ್ಳಿ, ಇದ್ರೆ ನಾನೇ ಸರ್ಕಾರಕ್ಕೆ ಆಸ್ತಿ ಬರೆದುಕೊಡ್ತೇನೆ. ನನ್ನ ಹೆಸರಿನಲ್ಲಿ ವಿದೇಶದಲ್ಲಿ ಆಸ್ತಿ ಖರೀದಿ ಮಾಡಿರೋ ಬಗ್ಗೆ ನಕಲಿ ದಾಖಲೆ ಸೃಷ್ಟಿಸಿದ್ದಾರೆ. ರಾಜಕೀಯ ವಿರೋಧಿಗಳು ನನ್ನ ಹೆಸರು ಹಾಳು ಮಾಡಲು ಕುತಂತ್ರ ಮಾಡಿದ್ದಾರೆ. ನಾನು ಜೀವನದಲ್ಲೇ ಒಂದು ಸಲವೂ ಜರ್ಮನಿಗೆ ಹೋಗಿಲ್ಲ. ಕಳೆದ ಹದಿನೈದು ವರ್ಷಗಳಿಂದ ವಿದೇಶಕ್ಕೆ ಹೋಗಿಯೇ ಇಲ್ಲ ಎಂದು ಸ್ಪಷ್ಟಪಡಿಸಿದರು. Ganesh R, C T V news, Bagepalli.